ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ನಡೆಸಲು ಯೋಜಿಸಿರುವ ಆರ್ಎಸ್ಎಸ್ ಮೆರವಣಿಗೆ ಕುರಿತು ಅನುಮತಿ ನಿರಾಕರಿಸಬೇಕು ಎಂದು ಸೌಹಾರ್ದ ಕರ್ನಾಟಕ ಕಲಬುರಗಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮನವಿ ಪತ್ರ ಸಲ್ಲಿಸಿ ಮಾತನಾಡಿ, ಕಳೆದ ಕೆಲವು ದಿನಗಳಿಂದ ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ನಡೆಯಲಿರುವ ಆರ್ಎಸ್ಎಸ್ ಮೆರವಣಿಗೆ ದೊಡ್ಡ ಸಭೆಯನ್ನು ಸಜ್ಜುಗೊಳಿಸಲಾಗುತ್ತಿದೆ ಎಂದು ಮುಖ್ಯವಾಹಿನಿಯ ಮಾಧ್ಯಮಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ವರದಿಯಾಗುತ್ತಿದ್ದು, ಪರಿಸ್ಥಿತಿ ಉಲ್ಬಣಗೊಳ್ಳುವುದನ್ನು ನಾವು ಗಮನಿಸುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಆಕ್ಷೇಪಗಳನ್ನು ಸಲ್ಲಿಸುತ್ತೇವೆ ಮತ್ತು ತಕ್ಷಣದ ತಡೆಗಟ್ಟುವ ಕ್ರಮವನ್ನು ಕೋರುತ್ತೇವೆ ಎಂದು ತಿಳಿಸಿದರು.
ಒಳಗ ಆರ್ ಎಸ್ ಎಸ್ ತನ್ನ ನೂರನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸರ್ಕಾರಿ ಪರ್ಮಿಷನ್ ಇಲ್ಲದೇನೆ ಪಥಸಂಚಲನ ಮಾಡುವಂತ ಒಂದು ಆ, ಧಾರ್ಷ್ಟ್ಯತೆಯನ್ನ, ಒಂದು ದುಷ್ಟ ಯೋಜನೆಯನ್ನ ಅದು ವ್ಯಕ್ತ ಮಾಡ್ಲತ್ತದೆ. ನಾವಿದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಅವರು ಬರೇ ಪಥಸಂಚಲನ ಮಾಡೋದಿಲ್ಲ, ಅವರು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರೆ. ಲಾಠಿ ಅಂದ್ರೆ ಅದೊಂದು ಮಾರಕಾಸ್ತ್ರವೇ, ಮಾರಕ ಆಯುಧವೇ. ನಾವು ಹೇಳ್ತೀವಿ, ನೀವು ಪಥಸಂಚಲನ ಮಾಡ್ಬೇಕಾದ್ರ ಲಾಠಿ ತಗೊಂಡು ಪಥಸಂಚಲನ ಯಾಕೆ ಮಾಡ್ತೀರಿ? ಯಾರ ಮೇಲೆ ಪ್ರಯೋಗ ಮಾಡೋರಿದ್ದೀರಿ? ನಾವೆಲ್ಲ ಭಾರತೀಯರು, ಭಾರತೀಯರ ಮೇಲೆ ಬಲ ಪ್ರಯೋಗ ಮಾಡ್ಲಿಕ್ಕಾಗಿ ಲಾಠಿಯನ್ನ ತಗೊಂಡು ಮಾಡ್ತೀರಾ? ಇಲ್ಲ ಸುಮ್ಮನೆ ಶೋಕಿಗಾಗಿ ಮಾಡ್ತೀವಿ? ಶೋಕಿಗಾಗಿ ಅಂತೂ ಸಾಧ್ಯ ಇಲ್ಲ. ನೀವು ಲಾಠಿ ತಗೊಂಡು ಪಥಸಂಚಲನ ಮಾಡ್ತೀರಿ ಅಂದ್ರೆ ಅದು ಮಕ್ಕಳಲ್ಲಿ, ಯುವಜನರಲ್ಲಿ, ಸಾಮಾನ್ಯರಲ್ಲಿ, ಬಡವರಲ್ಲಿ, ದುಡಿಮೆಗಾರ ಜನರಲ್ಲಿ ಒಂದು ಭಯವನ್ನ ಉಂಟು ಮಾಡ್ಲಿಕ್ಕಾಗಿ ನೀವು ಲಾಠಿಯನ್ನ ತಗೊಂಡು ಪಥಸಂಚಲನ ಮಾಡ್ತೀರಿ. ನಾವು ಇದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಯಾವ ಕೈ ಒಳಗ ಆರ್ ಎಸ್ ಎಸ್ನವರು ಈ ದೇಶದ ಆ, ತಿರಂಗಾ ಝೆಂಡಾದಲ್ಲಿ ನೀಲಿ ಅಶೋಕ ಚಕ್ರ ಇರುವಂತಹ ಬಾವುಟವನ್ನ ನೀವು ಇವತ್ತಿಗೂ ಹಿಡಿಲಿಕ್ಕೆ ಸಿದ್ಧ ಇಲ್ಲ. ನೀವು ಇಲ್ಲಿ ನಿಮ್ಮ ಭಗವಾ ಬಾವುಟವನ್ನ ಹಿಡ್ಕೊಂಡು ನೀವು ಮೆರವಣಿಗೆ ಮಾಡ್ತೀರಿ, ಓಕೆ ಮಾಡ್ಕೊಳ್ರಿ. ಆದ್ರೆ ಲಾಠಿಯನ್ನ ಹಿಡ್ಕೊಂಡು, ಭಗವಾ ಬಾವುಟನ್ನು ಹಿಡ್ಕೊಂಡು, ಡ್ರಮ್ಮನ್ನು ಹೊಡ್ಕೊಂಡು ಒಂದು ಭಯವನ್ನ ಉಂಟು ಮಾಡುವಂತ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ. ನಾವು ಇದನ್ನ ಯಾವ ಕೈಯಲ್ಲಿ ನೀವು ಭಾರತದ ಬಾವುಟ ಹಿಡಿಯಲ್ಲ, ಆ ಕೈಯಲ್ಲಿ ಲಾಠಿಯನ್ನ ಹಿಡಿದು ಎಲ್ಲ ಕಡೆಗೂ ಓಡಾಡಿ ಭಯವನ್ನ ಹುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಹಾಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಇವರ ಲಾಠಿಯೊಂದಿಗಿನ ಭಯ ಉಂಟು ಮಾಡುವಂತ ಇಂಥ ಒಂದು ವಿಷಮಯ ದ್ವೇಷ ಹುಟ್ಟಿಸುವಂತ ಪಥಸಂಚಲನೆಗೆ ಸರ್ಕಾರ ಅನುಮತಿಯನ್ನ ಕೊಡಬಾರ್ದು ಅಂತ ನಾವು ಆಗ್ರಹ ಮಾಡ್ಲಿಕ್ಕಾಗಿ ಇವತ್ತು ಸೌಹಾರ್ದ ಕರ್ನಾಟಕ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಪತ್ರವನ್ನು ಕೊಟ್ಟಿದ್ದೀವಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.